ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು Nimma Anupama. ಇವತ್ತಿನ ವ್ಲೋಗಲ್ಲಿ ನಾನು ನಿಮ್ಮನ್ನ ಮಂಗಳೂರಿನ ಕದ್ರಿ ಪಾರ್ಕಿಗೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಯಾಕಂತ ಗೊತ್ತಿದೆಯಾ ನಿಮಗೆ? ಅಲ್ಲಿ ನಾಲ್ಕು ದಿನಗಳ ಕಾಲ Raitha Mela ನಡೀತಾ ಇದೆ, ಅದಕ್ಕೋಸ್ಕರ ಹೋಗ್ತಾ ಇದ್ದೇನೆ. ಬನ್ನಿ ನನ್ನೊಂದಿಗೆ. Kadri park ಎಂಟ್ರಿ ಆಗ್ತಾ ಇದ್ದ ಹಾಗೇನೆ ಅಲ್ಲಿ ಮಕ್ಕಳ ರೈಲು ನಮ್ಮನ್ನ ಸ್ವಾಗತಿಸಿತು. ಈಗ ನಾನು ಕದ್ರಿ ಪಾರ್ಕಿನ ರೈತ ಮೇಳಕ್ಕೆ ಬಂದಿದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಒಳಗಡೆ ಏನೇನಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಒಳಗಡೆ ಎಂಟ್ರಿ ಆಗುವಾಗನೇ ನೋಡಿ ಲಿಲ್ಲೀಸ್, ಹಾಗೆ ತುಂಬಾ ಬಗೆಯ ಹೂಗಳು, ಹೂವಿನ ಗಿಡಗಳನ್ನ ಮಾರಾಟ ಮಾಡ್ತಾ ಇದ್ರು. ತುಂಬಾ ಚೆನ್ನಾಗಿತ್ತು. ಅಷ್ಟೇ ಅಲ್ಲ, ಜರ್ಬೇರಾ, ದಾಸವಾಳ, ಗುಲಾಬಿ ಈ ತರ ಅನೇಕ ಹೂವಿನ ಗಿಡಗಳನ್ನ ಇಲ್ಲಿ ಮಾರಾಟ ಮಾಡ್ತಾ ಇದ್ರು. ಹಾಗೆ ರೇಟ್ ಕೂಡ ಅದೇ ತರ ಇತ್ತು. ಅಷ್ಟೇ ಅಲ್ಲ, ಹಣ್ಣಿನ ಗಿಡಗಳಲ್ಲಿ ನೋಡಿ ಸೀಡ್ಲೆಸ್, ಜಾಕ್ ಫ್ರೂಟ್ಸ್ ಎಲ್ಲಾನು ಇತ್ತು. ಲಿಂಬೆ, ಹಾಗೆ ಪೇರಳೆಯಲ್ಲಿ ವೆರೈಟಿ ಪೇರಳೆ ಗಿಡಗಳನ್ನ ಇಲ್ಲಿ ಮಾರಾಟ ಮಾಡ್ತಾ ಇದ್ರು. ಎಲ್ಲವನ್ನ ನಾನು ನೋಡ್ತಾನೆ ಇದ್ದೆ. ನಿಜವಾಗಿ ಹೇಳ್ಬೇಕಂದ್ರೆ ಇಲ್ಲಿ ಗಿಡಗಳೇ ಮುಖ್ಯವಾಗಿತ್ತು. ನೋಡಿ, ಇದು ಒಂದು ವರ್ಷದಲ್ಲಿ ಕಾಯಿ ಬಿಡುವಂತ ಹಲ್ಸಂತೆ, ತುಂಬಾ ಚೆನ್ನಾಗಿತ್ತು. ಮುಖ್ಯವಾಗಿ ಇಲ್ಲಿ ಬಂದವರು ಗಿಡಗಳನ್ನೇ ಕೊಂಡೋಗ್ತಾ ಇದ್ರು. ನೋಡಿ, ನಮ್ಮ ಕದ್ರಿ ಪಾರ್ಕಿನ ರೈಲು ಮೂವ್ ಆಗ್ತಾ ಇದೆ. ನೀವು ಒಮ್ಮೆ ನೋಡ್ಕೊಳ್ಳಿ, ಬೇಕಾದ್ರೆ ನಿಮ್ಗೂ ಕೂತ್ಕೊಂಡು ಹೋಗ್ಬೋದು ಒಂದು ಗಳಿಗೆ ಬಂದು. ಹಾಗೆ ಮುಂದಕ್ಕೆ ಹೋಗುವಾಗ ನೋಡಿ ಇಲ್ಲಿ ಬಾಂಬೆ ನೆಲ್ಲಿ, ತುಂಬಾ ಜರ್ಬೇರಾ ಗಿಡಗಳು ಕೂಡ ಇದ್ವು ಇಲ್ಲಿ. ಇದು ದಾಸವಾಳದ ಗಿಡಗಳು. ಮುಂದೆ ಹೋಗ್ತಾ ಇದ್ದಾಗೆ ಎಲ್ಲ ವೆರೈಟಿಯ ವಸ್ತುಗಳು ಇದ್ವು. ಇದು ಗೊಬ್ಬರ, ಹಾಗೆ ಗಾರ್ಡನಿಂಗ್ ಮಾಡುವವರಿಗೆ ಬೇಕಾದಂತಹ ಪ್ಲಾಸ್ಟಿಕ್ ಬ್ಯಾಗ್ಸ್. ಇದು ಸೇವಂತಿಗೆ ಗಿಡಗಳನ್ನ ಇಲ್ಲಿ ಮಾರಾಟ ಮಾಡ್ತಿದ್ರು. ಹಂಡ್ರೆಡ್ ರುಪೀಸ್ಗೆ ಐದು ಗಿಡಗಳಂತ ಹೇಳಿದ್ರು, ಅಂದ್ರೆ ನೂರು ರೂಪಾಯಿಗೆ ಐದು. ಅದೇ ರೀತಿ ಹೂವಿನ ಗೆಡ್ಡೆಗಳು ಕೂಡ ಮಾರಾಟ ಮಾಡ್ತಿದ್ರು, ಅದು ಕೂಡ ನೂರು ರೂಪಾಯಿ ಅಂತ ಹೇಳಿದ್ರು. ಎಲ್ಲವನ್ನ ನೋಡ್ತಾ ನಾನು ಮುಂದಕ್ಕೆ ಹೋಗ್ತಾ ಇದ್ದೆ. ನೀವು ಕೂಡ ನೋಡ್ಕೊಂಡ್ ಬನ್ನಿ ಬನ್ನಿ. ಇದು ಬದನೆ ಗಿಡ, ಇದನ್ನು ಕೂಡ ಸೇಲ್ ಮಾಡ್ತಾ ಇದ್ರು. ನೋಡಿ, ಜನ ಅಷ್ಟಿರ್ಲಿಲ್ಲ, ಯಾಕಂದ್ರೆ ನಾನು ಬೆಳಗ್ಗೆ ಹೋಗಿದ್ದೆ. ಹಾಗೆಯೇ ನಮ್ಮ ಮನೆಯವರ ಸ್ಟೂಡೆಂಟ್ ಕೂಡ ಸಿಕ್ಕಿದ್ರು, ಅವರೊಂದಿಗೆ ಮಾತಾಡಿ. ಇಂಥ ಮೇಳಕ್ಕೆಲ್ಲ ಬಂದ್ರೆ ಜನರು ಸಿಗ್ತಾರೆ, ನಮಗೂ ಕೂಡ ನೋಡ್ಲಿಕ್ಕೆ ಬೇರೆ ಬೇರೆ ವಸ್ತುಗಳು ಕೂಡ ಸಿಗ್ತದೆ ಅಲ್ವಾ. ತುಂಬಾ ಮಳೆ ಇದ್ದ ಕಾರಣ ಜನರು ಕೂಡ ಕಡಿಮೆ ಇದ್ರು ಅಂತ ಕಾಣಿಸ್ತದೆ. ಆದ್ರೂ ತೊಂದ್ರೆ ಇಲ್ಲ, ಆರಾಮಾಗಿ ನೋಡ್ಕೊಂಡ್ ಬರ್ಬೋದು, ಆ ತರ ಇತ್ತು. ನೀವಿಲ್ಲಿ ನೋಡ್ತಾ ಹೋಗಿ ಏನೆಲ್ಲ ಇದೆ ಅಂತ. ಇಲ್ಲಿನ ಮುಖ್ಯ ಆಕರ್ಷಣೆ ಅಂದ್ರೆ ಮಡಿಕೆ ಮಾಡೋದು, ಅದೇ ರೀತಿ ಕೈಮಗ್ಗದಿಂದ ಸೀರೆಯನ್ನ ನೇಯುವುದು. ಅದನ್ನ ಇಲ್ಲಿ ಇಟ್ಟಿದ್ರು, ಅದನ್ನು ಕೂಡ ನಿಮ್ಗೆ ಮುಂದಕ್ಕೆ ತೋರಿಸ್ತೇನೆ ನಾನು. ನೋಡಿ, ಇದೆಲ್ಲ ಖಾದಿ ಬಟ್ಟೆಗಳು ಸೇಲ್ ಇತ್ತು. ಹಾಗೆ ಭಟ್ ಅಂಡ್ ಭಟ್ನವರ ಕೌಂಟರ್ ಕೂಡ ಇಲ್ಲಿ ಇತ್ತು.
ಹೆಚ್ಚು ಜನರಿಲ್ಲದ ಕಾರಣ ಆರಾಮಾಗಿ ನೋಡ್ಲಿಕ್ಕೆ ಆಗ್ತಾ ಇತ್ತು. ಹಾಗೆ ನನಗೆ ವಿಡಿಯೋ ಕೂಡ ಮಾಡ್ಲಿಕ್ಕೆ ಆಗ್ತಾ ಇತ್ತು. ನೋಡಿ, ಇದು ಭಟ್ ಅಂಡ್ ಭಟ್ನವರದ್ದು ಕೌಂಟರ್. ಎಲ್ಲ ಬಗೆಯ ಸ್ವೀಟ್ಸ್, ತಿಂಡಿಗಳನ್ನು ಕೂಡ ಇಲ್ಲಿ ಮಾರಾಟ ಮಾಡ್ತಿದ್ರು. ಅಷ್ಟೇ ಅಲ್ಲ, ಇದು ಆರ್ಗ್ಯಾನಿಕ್ ಪೌಡರ್ ಏನು ಅಂತ ಹೇಳಿದ್ರು. ಹಾಗೆ ಇದು ಜೇನುತುಪ್ಪ ಇಲ್ಲಿ ಟ್ರೈ ಮಾಡ್ಲಿಕ್ಕೆ ಕೊಡ್ತಾ ಇದ್ರು, ಪ್ಯೂರ್ ಜೇನು ಅಂತ. ನೀವು ಬೇಕಾದ್ರೆ ಟೆಸ್ಟ್ ಮಾಡಿ ತಗೊಂಡು ಹೋಗ್ಬೋದು ಅಂತ. ಹಾಗೆ ಮುಂದಕ್ಕೆ ಹೋಗ್ತಾ ಇದ್ದ ಹಾಗೆ ನೋಡಿ, ಇಲ್ಲಿ ತೆಂಗಿನ ನಾರಿನ ಪಾಟ್ಸ್ ಇತ್ತು. ಅದು ಕೂಡ ಚೆನ್ನಾಗಿತ್ತು, ತಗೋಬೋದಿತ್ತು, ಇಂಟ್ರೆಸ್ಟ್ ಇರುವವರು ತಗೊಳ್ಬೋದಿತ್ತು. ನಾನು ನೋಡ್ತಾ ಹೋಗ್ತಾ ಇದ್ದೆ. ಮುಂದಕ್ಕೆ ಹೋಗ್ತಾ ಇರುವಾಗ ಚೇತನ ಸ್ಕೂಲಿನ ಮಕ್ಕಳು ತಯಾರಿಸಿದಂತಹ, ಅಂದ್ರೆ ದಿವ್ಯಾಂಗ ಮಕ್ಕಳು ತಯಾರಿಸಿದಂತಹ ಹಣತೆ, ಗೂಡುದೀಪ, ಅವರು ಕೈಯಿಂದ ಮಾಡಿದಂತಹ ಗೂಡುದೀಪಗಳನ್ನೆಲ್ಲ ಮಾರಾಟ ಮಾಡ್ತಿದ್ರು. ತುಂಬಾ ಚೆನ್ನಾಗಿತ್ತು. ಹಾಗೆ ತಗೊಳ್ಳುವವರು ತಗೊಳ್ತಾ ಇದ್ರು. ಅಂದ್ರೆ ಅಷ್ಟೊಂದು ಜನ ಇರ್ಲಿಲ್ಲ ನೋಡಿ, ಆದ್ರಿಂದ ಎಲ್ಲವನ್ನ ಆರಾಮಾಗಿ ನೀವು ನೋಡ್ತಾ ಹೋಗ್ಬೋದಿತ್ತು. ಬೇಕಾದ್ರೆ ಪರ್ಚೇಸ್ ಕೂಡ ಮಾಡ್ಬೋದು. ಹಾಗೆ ಮುಂದಕ್ಕೆ ಹೋಗ್ತಿರುವಾಗ ನೋಡಿ, ಇಲ್ಲಿ ಚರಕ ಇದೆ. ಇದೇ ಇಲ್ಲಿ ಕೈಮಗ್ಗ ಮುಖ್ಯ ಆಕರ್ಷಣೆ ಅಂತ ಹೇಳಿದ್ರೆ ಇದೇ ಹೇಳ್ಬೋದು. ನಾನ್ ಬೆಳಗ್ಗೆ ಹೋದ್ ಹೋಗಿರೋದ್ರಿಂದ ಅವ್ರು ಏನೋ ರಿಪೇರಿ ಮಾಡ್ತಾ ಇದ್ರು, ಅದನ್ನ ಹಗ್ಗ ಎಲ್ಲ ನೂಲ್ಗಳನ್ನೆಲ್ಲ ಸಿಕ್ಕಿಸ್ತಾ ಇದ್ರು. ನೋಡಿ, ಇದನ್ನ ನಿಮ್ಗೆ ಫಸ್ಟಿಗೆ ತೋರಿಸ್ತಾ ಇದ್ದೇನೆ ಯಾವ ರೀತಿ ಇದೆ ಅಂತ. ಕೈಮಗ್ಗದಿಂದ ನೇಯುವ ಮೆಷಿನ್ ಇದು. ನಂತರ ಸ್ವಲ್ಪ ಹೊತ್ತು ಕಾದು ಅವರನ್ನ, ಅಂದ್ರೆ ನಿಮ್ಗೆ ತೋರಿಸ್ಬೇಕು ನೋಡಿ ಯಾವ ರೀತಿ ನೇಯ್ತಾ ಇದ್ದಾರೆ ಅಂತ, ಅದಕ್ಕೋಸ್ಕರ ಅಲ್ಲೇ ವೇಟ್ ಮಾಡ್ತಾ ಇದ್ದೆ. ಮುಂದೆ ಕೈಮಗ್ಗದ ಬಟ್ಟೆ ಕೂಡ ಇತ್ತು ನೋಡಿ, ಈಗ ನೇಯ್ಲಿಕ್ಕೆ ಶುರು ಮಾಡಿದ್ದಾರೆ. ಇದೆಲ್ಲ ಅಪರೂಪ ನೋಡ್ಲಿಕ್ಕೆ, ಆದ್ರಿಂದ ತುಂಬಾ ಇಷ್ಟಪಟ್ಟು ನೋಡ್ತಾ ಇದ್ವಿ ನಾವೆಲ್ಲ. ಜನ ಕೂಡ ಇದ್ರು ಅದನ್ನ ನೋಡ್ಲಿಕ್ಕೆ. ಮುಂದೆ ಎಲ್ಲ ಬಟ್ಟೆಗಳು ಹಾಗೆ ಎಲ್ಲ ವಸ್ತುಗಳನ್ನ ಇಲ್ಲಿ ಮಾರಾಟ ಮಾಡ್ತಾ ಇದ್ರು. ನನ್ಗೆ ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ, ನೀವು ನೋಡ್ತಾನೆ ಹೋಗಿ ಇದನ್ನ. ಮುಂದೆ ಹೋಗುವಾಗ ನೋಡಿ, ಇಲ್ಲಿ ತುಪ್ಪದ ಹೀರೆಕಾಯನ್ನ ಒಣಗಿಸಿ ಮಾರಾಟ ಮಾಡ್ತಾ ಇದ್ರು. ಇದನ್ನ ಸ್ಕ್ರಬ್ಬರ್ ಆಗಿ ಯೂಸ್ ಮಾಡ್ತಾರೆ. ಇದು ಅಪರೂಪ ನೋಡ್ಲಿಕ್ಕೆ ಕೂಡ. ಹಾಗೆ ಇಲ್ಲಿ ಒಂದು ಕ್ಲೀನ್ ಮಾಡುವಂತಹ ಪ್ರಾಡಕ್ಟ್ ಕೂಡ ಇತ್ತು. ಎಲ್ಲವನ್ನ ನೋಡ್ತಾ ನಾನು ಮುಂದಕ್ಕೆ ಹೋಗ್ತಾ ಇದ್ದೆ. ನೋಡಿ, ಖಾದಿ ಭಂಡಾರ, ಅದೇ ರೀತಿ ಅನೇಕ ರೀತಿಯ ಕಬ್ಬಿಣದ ಸಾಮಾನು ಕೂಡ ಇತ್ತು. ಅಂದ್ರೆ ತೆಂಗಿನಕಾಯಿ ತುರಿಯುವುದರಿಂದ ಹಿಡಿದದ್ದು ಮಚ್ಚು, ಹಾರೆ, ಕತ್ತಿ ಎಲ್ಲವನ್ನ ಇಲ್ಲಿ ಮಾರಾಟ ಮಾಡ್ತಾ ಇದ್ರು. ಎಲ್ಲವನ್ನ ನೋಡ್ತಾ ನಾನು ಮುಂದಕ್ಕೆ ಹೋಗ್ತಾ ಇದ್ದೆ. ಅದೇ ರೀತಿ ಇಲ್ಲಿನ ಮುಖ್ಯ ಆಕರ್ಷಣೆ ಅಂತ ಹೇಳಿದ್ರೆ ಮಡಿಕೆ ಮಾಡೋದು. ಅದನ್ನ ಹುಡುಕ್ತಾ ಹೋಗ್ತಾ ಇದ್ದೆ. ನೋಡಿ, ಇದೆಲ್ಲ ನಾನ್ ಸ್ಟಿಕ್ ಅಂತ ಹೇಳಿದ್ರು. ಅದೇ
ಇಲ್ಲಿ ನೋಡಿ ಮಣ್ಣಿ
ಮಡಿಕೆಯನ್ನ ಮಾಡ್ತಾ ಇದ್ರು. ನಾನು ಅವರಲ್ಲಿ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡೆ, ಒಂದು ಮಣ್ಣಿನ ಮಡಿಕೆ ಮಾಡುದನ್ನ ತೋರಿಸ್ಕೊಡಿ ಅಂತ. ಅದಕ್ಕೆ ಪಾಪ ಅವ್ರು ಆ ಕೂಡ್ಲೆ ಒಪ್ಕೊಂಡು ಮಾಡ್ಲಿಕ್ಕೆ ಹೊರಟ್ರು. ಇದೆಲ್ಲ ಅವರೇ ಮಾಡಿದಂತಹ ಪ್ರಾಡಕ್ಟ್, ಅದನ್ನು ಕೂಡ ಅಲ್ಲಿ ತಗೊಳ್ಬೋದಿತ್ತು. ನೋಡಿ, ಅವರು ಆವೆ ಮಣ್ಣನ್ನ ಹಾಕಿ ಈಗ ಮಣ್ಣನ್ನ ಮಡಿಕೆಯನ್ನ ಮಾಡ್ಲಿಕ್ಕೆ ಶುರು ಮಾಡಿದ್ರು. ನನ್ಗಂತೂ ತುಂಬಾ ಖುಷಿ ಆಯ್ತು. ಹಾಗೆ ನನ್ನ ಸುತ್ತ ಜನರು ಕೂಡ ಬಂದ್ರು ನೋಡ್ಲಿಕ್ಕೆ. ಅನೇಕ ಜನರು ವಿಡಿಯೋ ಕೂಡ ಮಾಡ್ತಾ ಇದ್ರು.
ನೀವು ಕೂಡ ನೋಡಿ. ಮಾಡಿದ ನಂತರ ಮಡಿಕೆಯನ್ನ ಯೂಸ್ ಮಾಡ್ಲಿಕ್ಕೆ ಆಗುದಿಲ್ಲ ಹೇಳಿದ್ರು. ಒಂದ್ ಲೇಡಿ ಬಂದು ಅಲ್ಲಿ ಕೇಳಿದ್ರು ನನ್ಗೆ ಕೊಡಿ ಅಂತ. ಅದಕ್ಕೆ ಅವ್ರು ಹೇಳಿದ್ರು ಇಲ್ಲ, ಅದು ನೀವು ಕೊಂಡೋದ್ರೂ ಯೂಸ್ ಇಲ್ಲ ಅಂತ ಹೇಳಿದ್ರು. ಅಂದ್ರೆ ಅದರಲ್ಲಿ ನೀರ್ ಹಾಕಿದ್ರೆ ಒಡೆದು ಹೋಗ್ತದೆ. ಅದನ್ನ ಅವರು ಒಂದು ಎರಡರಿಂದ ಮೂರು ದಿನ ಬಿಸಿಲಲ್ಲಿಟ್ಟು ನಂತರ ಅದನ್ನ ಬರ್ನ್ ಮಾಡ್ಬೇಕು, ಅಂದ್ರೆ ಸುಡ್ಬೇಕು ಅಂತ ಹೇಳಿದ್ರು. ಆಗ ಮಾತ್ರ ಯೂಸ್ ಆಗುದು, ಇಲ್ಲದಿದ್ರೆ ಅದು ಯೂಸ್ ಇಲ್ಲ ಅಂತ ಹೇಳಿದ್ರು. ಆದ್ರೂ ಇದನ್ನ ನೋಡ್ಲಿಕ್ಕೆ ತುಂಬಾ ಖುಷಿ ಆಗ್ತಾ ಇತ್ತು. ಮಾಡ್ಲಿಕ್ಕಂತೂ ಸಾಧ್ಯ ಇಲ್ಲ ನಮ್ಗೆ. ಅವರ ಕೈಯಿಂದ ಮೂಡಿದಂತಹ ಮಡಿಕೆಯನ್ನ ನೋಡದೆ ಚಂದ. ನೀವು ಕೂಡ ಒಮ್ಮೆ ನೋಡ್ಕೊಳ್ಳಿ ಇದನ್ನ. ಹಾಗೆ ನನ್ನಲ್ಲಿ ಕೂಡ ಕೇಳಿದ್ರು ನೀವು ಟ್ರೈ ಮಾಡ್ತೀರಾ ಅಂತ. ನಮ್ಮ ನಾವು ಮಾಡ್ಲಿಕ್ಕೆ ಹೋದ್ರೆ ಅದು ಬೇರೆ ಆಗ್ಬೋದಲ್ವಾ, ಅದಕ್ಕೆ ಬೇಡ ಅಂತ ಹೇಳಿದೆ, ನೀವೇ ತೋರಿಸಿ ನನ್ಗೆ ಅಂತ. ಆದ್ರಿಂದ ಅವ್ರು ತೋರಿಸ್ತಾ ಇದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಮಡಿಕೆ ಮಾಡಿದ್ರು ಹೇಳಿದ್ರೆ ತುಂಬಾ ಖುಷಿ ಆಯ್ತು ನೋಡ್ಲಿಕ್ಕೆ. ನೋಡಿ ಯಾವ ರೀತಿ ಮೂಡಿ ಬರ್ತಾ ಇದೆ, ಎಲ್ಲೂ ಓರೆ ಕೋರೆ ಇಲ್ಲ, ಅಷ್ಟು ಚೆನ್ನಾಗಿ ಮಾಡ್ತಾ ಇದ್ರು. ನನ್ನೊಟ್ಟಿಗೆ ಬೇರೆಯವರು ಕೂಡ ವಿಡಿಯೋ ಮಾಡ್ತಾನೆ ಇದ್ರು ಇಲ್ಲಿ ಇದನ್ನ ನೋಡಿ. ಹಾಗೆ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಹಾಕಿ, ಎಲ್ರಿಗೂ ಇದನ್ನ ಶೇರ್ ಮಾಡಿ, ನನ್ಗೆ ಸಪೋರ್ಟ್ ಮಾಡಿ. ನೋಡಿ ಅವರ ಕೈಯಲ್ಲಿ ಯಾವ ರೀತಿ ಮಡಿಕೆ ಮೂಡ್ತಾ ಇದೆ ಅಂತ. ಈ ಮೇಳ ಆಯೋಜನೆ ಮಾಡಿದ್ದೇ ಇವರಿಗೆಲ್ಲ ಉಪಯೋಗ ಆಗ್ಲಿ ಅಂತ. ಅದೇ ರೀತಿ ತುಂಬಾ ಮಂದಿ ಇಲ್ಲಿ ದೂರ ದೂರಿಂದೆಲ್ಲ ಬಂದು ಅವರ ವಸ್ತುಗಳನ್ನ ಮಾರಾಟ ಮಾಡ್ತಾ ಇದ್ರು. ನಮ್ಗೂ ಕೂಡ ಇದೆಲ್ಲ ಸಿಗುವುದು ಅಪರೂಪ ನೋಡಿ. ನಾವು ಕೂಡ ಇಂತಹ ಮೇಳಗಳಿಗೆ ಹೋಗಿ ನೋಡಿ ಅವರಿಗೆ ಸಪೋರ್ಟ್ ಮಾಡ್ಬೇಕು. ಅದೇ ರೀತಿ ಏನಾದ್ರೂ ಚಿಕ್ಕ ಚಿಕ್ಕ ವಸ್ತುಗಳನ್ನ ನೀವು ತೆಗೆದುಕೊಳ್ಳಿ, ಅವರಿಗೂ ಕೂಡ ಖುಷಿ ಆಗ್ತದೆ, ನಮಗೂ ಕೂಡ ಯೂಸ್ ಆಗ್ತದೆ. ಅದೇ ರೀತಿ ನೀವು ನೋಡಿರ್ಬೋದು, ಈಗ ನಾನು ತಗೊಂಡೆ ತುಪ್ಪದ ಹೀರೆಕಾಯಿಯ ಸ್ಕ್ರಬ್. ಅದೆಲ್ಲ ಅಪರೂಪ, ನಾವೆಲ್ಲೂ ಪೇಟೆಯಲ್ಲಿ ಅದನ್ನೆಲ್ಲ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ, ತಗೊಳ್ಳಿಕ್ಕೂ ಸಿಗುವುದಿಲ್ಲ. ಇಂತಹ ಮೇಳಗಳಿಗೆ ಹೋದ್ರೆ ಅವರಿಗೂ ಸಪೋರ್ಟ್ ಮಾಡಿದಾಗ ಆಗ್ತದೆ, ನಮಗೂ ಕೂಡ ಯೂಸ್ ಆಗ್ತದೆ. ಅದಕ್ಕಾಗಿ ಇಂಥ ಮೇಳಗಳ ಏನಾದ್ರೂ ಇದ್ರೆ ಒಂದು ಗಳಿಗೆ ಒಂದು ಅರ್ಧ ಗಂಟೆ ಪುರ್ಸೊತ್ ಮಾಡಿ ನೀವು ನೋಡ್ಕೊಳ್ಳಿ. ನೋಡಿ ಇಲ್ಲಿ ಮಡಿಕೆ ಆಗಿದೆ, ಅದನ್ನ ಒಂದು ನೂಲಿನ ಸಹಾಯದಿಂದ ಕಟ್ ಮಾಡ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅದು ಕೂಡ. ನನ್ಗೂ ಕೂಡ ತೋರಿಸಿದ್ರು ನೋಡಿ. ಈ ಮಣ್ಣಿನ ಮಡಿಕೆಯಲ್ಲಿ ತುಪ್ಪ ಎಲ್ಲ ಹಾಕ್ಬೋದು ಅಂತ ಹೇಳಿದ್ರು. ಹಾಗೆ ನಾನು ಒಂದೆರಡು ಮೂರು ಮಣ್ಣಿನ ಪಾತ್ರೆಗಳನ್ನ ತೆಗೆದುಕೊಂಡು ಬಂದೆ. ನಿಮ್ಗೆ ಬೇಕಾದ್ರೆ ಮೇಲ್ಗಡೆ ಫೋನ್ ನಂಬರ್ ಇದೆ, ವಾಟ್ಸಪ್ ನಂಬರ್ ಇದೆ, ನೀವು ಬೇಕಾದ್ರೆ ತಗೊಂಡು ಕಾಲ್ ಮಾಡ್ಬೋದು ಅವರಿಗೆ. ಹಾಗೆ ಎಲ್ಲ ಬಗೆಯ ಪ್ರಾಡಕ್ಟುಗಳು ಇತ್ತು ಅವರಲ್ಲಿ. ಮುಂದೆ ಎಲ್ಲವನ್ನ ನೋಡ್ತಾ ಹೋಗ್ತಾ ಇದ್ದೆ ನಾನು. ನೋಡಿ ಎಲ್ಲನೂ ಇದೆ.
ಇಲ್ಲಿ ನೋಡಿ, ಮಜ್ಜಿಗೆ ಕಡಿಯುವಂತಹ ಮರದ ಸಾಮಾನು. ಈ ಮರದ ಸಾಮಾನನ್ನ ಅಲ್ಲೇ ತಯಾರಿಸ್ತಾ ಇದ್ರು. ಇದನ್ನ ಸಂಪಿಗೆ ಮರದಿಂದ ತಯಾರಿಸಿದ್ದು ಅಂತ ಕೂಡ ಹೇಳಿದ್ರು. ಹಾಗೆ ಹುಳಿ, ಇದು ಗೋಶಾಲೆಯಲ್ಲಿ ತಯಾರಾದಂತಹ ಉತ್ಪತ್ತಿ, ಅಂದ್ರೆ ಗೋ ಉತ್ಪನ್ನಗಳಿದ್ವು. ಇಲ್ಲಿ ನೋಡಿ, ಇವರು ತಯಾರಿಸ್ತಾ ಇದ್ದಾರೆ ಸಂಪಿಗೆ ಮರದಲ್ಲಿ. ಇನ್ನೊಂದು ಮುಖ್ಯ ಆಕರ್ಷಣೆ ಅಂತ ಹೇಳಿದ್ರೆ ಎದುರುಗಡೆ ಕೂತು ಚಿತ್ರ ಬಿಡಿಸ್ತಾ ಇದ್ರು. ಅದನ್ನು ನೋಡ್ಲಿಕ್ಕೂ ತುಂಬಾ ಖುಷಿಯಾಗಿತ್ತು. ಸೇಮ್ ಟು ಸೇಮ್ ಚಿತ್ರ ಬಿಡಿಸ್ತಾ ಇದ್ರು. ನಿಮ್ಗೂ ಕೂಡ ತೋರಿಸ್ತಿದ್ದೇನೆ. ಎಲ್ಲವನ್ನ ನೋಡಿ ನಾನೀಗ ಹೊರಗೆ ಬರ್ತಾ ಇದ್ದೇನೆ. ಈ ವ್ಲೋಗನ್ನು ನೋಡಿ ನಿಮ್ಗೆ ಏನ್ ಅನ್ಸಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ನಿಮ್ಗೂ ಕೂಡ ಅವಕಾಶ ಸಿಕ್ಕರೆ ಇದನ್ನ ಮಿಸ್ ಮಾಡಬೇಡಿ. ಖಂಡಿತವಾಗ್ಲೂ ಒಂದು ಗಳಿಗೆ ಆದ್ರೂ ಇದಕ್ಕೆ ಭೇಟಿ ಕೊಡಿ. ಇಂಥ ಮೇಳಗಳಿಗೆ ಅವರಿಗೂ ಸಪೋರ್ಟ್ ಮಾಡಿದ ಹಾಗೆ ಆಗ್ತದೆ. ಈ ವ್ಲೋಗನ್ನ ನೋಡಿದ್ರಲ್ಲ, ಇನ್ನ ನಿಮ್ಗೆ ಹೊಸ ವ್ಲೋಗ್ನೊಂದಿಗೆ ಸಿಗ್ತೇನೆ. ಪುರ್ಸೊತ್ ಮಾಡಿ ನೋಡಿದ್ದಕ್ಕೆ thank you.